ನಮ್ಮ ಆಯಿ ಯಾಕೋ ಭಾಳ ರಬ್ಬಾಗಿ ಹೊಸ ಸೀರೆ ಇಟ್ಕೊಂಡು ಆಯಿ ಜೋಡ ಒಂದೆರಡು ವಿಡಿಯೋ ಮಾಡೋ ಬರ್ರಿ. ಅಯ್ಯ ಇದು ಹಾಕೋ, ಇದು ಹಾಕ್ಲೆ?
ಮೊದಲಪ್ಪ.
ಅದೇನು ಕಡಿಯಂಗಿಲ್ಲ. ಏ ಕಡಿಯಲ್ಲ ಅಯ್ಯ, ಏ ಕಡಿಯಲ್ಲ ಅಯ್ಯ. ಏ ಮೈಕ್ ಮೈಕ್ ಇದು ಹಾಡ ಹಾಡೋದಲ್ಲ.
ಯಾಕೆ ಯಾಕೆ ಬಿಡಪ್ಪ.
ಇರ್ಲಿ ಹಾಕೋ ಇರ್ಲಿ.
ಒಲ್ಲಪ್ಪ.
ಮತ್ತ ಸೀರೆ ಗೀರೆ ಹಾಕೊಂಡು ಮಸ್ತ್ ಬಂದಿ, ಅದಕ್ಕೆ.
ಒಲೆ.
ಸೀರೆ ಯಾರು ಕೊಡ್ಸ್ಯಾರ?
ಹಾಂ, ಯಾಕೆ?
ಸೀರೆ ಯಾರು ಕೊಡ್ಸ್ಯಾರ? ಇಲ್ಲ ಹೊಸದ್ ಮಸ್ತ್ ಅದ, ಅದಕ್ಕಂದೆ ಹಬ್ಬದ.
ಹಾಂ,
ನನಗೆ ಹೇಳಿದ್ರೆ ನಾ ಕೊಡಿಸ್ತಿದ್ನಲ್ಲ ಅಯ್ಯ.
ನನ್ನ ನನ್ನ ಮಕ್ಕಳು ಕೊಟ್ಟರು ನಮ್ಮಪ್ಪ.
ಅದು ಯಾರು ನನಗಾರ ಹೇಳ್ಬೇಕಲ್ಲ, ನಾನು ತರ್ತಿದ್ದೆ.
ಹ್ಞೂ, ಯಾಕೆ ಅವ್ರು ತರೋದು ಆಗುದಿಲ್ಲ ಅಂದ್ರೆ ನಿನಗೆ ಹೇಳ್ತಿದ್ದೆ ನಾ, ನಿನಗೆ ಹೇಳ್ತಿದ್ದೆ ನಾ. ಅವ್ರು ತರೋದಾರ ಯಾಕೆ ನಿಮಗೆ ಬೈತೀರಿ ನೀವು?
ಇರ್ಲಿ ಇರ್ಲಿ, ಈಗ ಇದು ಹಾಕೋ, ನಾನೊಂದು ಹೊಸ ಸೀರೆ ಕೊಡಿಸ್ತೀನಿ ನಿನಗೆ.
ನಮ್ಮಲ್ಲಿಪ್ಪ, ನಾವಲ್ಲಿಪ್ಪ.
ಇದು ಏನು ಮಾಡಲ್ಲ, ಇರ್ಲಿ ಇರ್ಲಿ ತಗೋ ಅಯ್ಯ.
ಹೌದಾ?
ಜೋಕಾಲಿ ಆಡಕ್ಕೆ ಹೋಗೋಣ, ಇವತ್ತು ನಾಗರ ಪಂಚಮಿ ಹಬ್ಬ ಐತಿ.
ಹೋಗು, ಆಡ ಹೋಗು.
ಬಾ ಅಯ್ಯ, ಹಿಡಿ ಹಿಡಿ.
ನಾವಲ್ಲಿಪ್ಪ.
ಏ ಹಂಗೆ ಮಾಡಬೇಡ ಅಯ್ಯ, ಹಿಡಿ ಅಯ್ಯ.
ಹಾಯ್, ಬೇಡ ನನ್ ಕೂಡ ಸರಿಯಪ್ಪ, ಬೇಡ.
ಏನ್ ಮಾಡೋದು ಈಗ, ಯಾವ ಹುಡುಗಿಯರು ಇಲ್ಲ, ನೀರೇ ನನ್ನ ಜೋಡ ಆಡಕತ್ತಿ ಬಾ ಜೋಕಾಲಿ.
ಯಾಕೆ ರೋಡ್ ಮತ್ತೆ ಹೋಗು.
ಇರ್ಲಿ ಬಾ ಅಯ್ಯ.
ಹೌದಪ್ಪ.
ಏ ಹಂಗೆ ಮಾಡಬೇಡ, ಹಾಕ್ತೀನಿ ನಾನು. ಹಿಡಿ ಆಯಿ, ಹಿಡಿ ಹಿಡಿ
ನಾವು ಸರಿಯಪ್ಪ, ಬೇಡ ಸರಿ.
ಆಯಿ, ಹಿಡಿ ಆಯಿ.
ಹೊಡಿತೀನಿ ನಾನು ಹೇಳ್ತೀನಿ ನೀನು.
ಆ ಹೊಡಿತಿ ಆಯಿ?
ಹಾಂ,
ನಿಮ್ಮ ಅಮ್ಮಗೂ ಹೊಡಿತೀಯ?
ಮೊಮ್ಮಗ ಮತ್ತು ಮೊಮ್ಮಗ ಆಯಿ ಕೂಡ ನಕರಿ ಆಡ್ತಾನವ, ನಕರಿ ಆಡ್ತಾನವ.
ನಾ ನಕ್ರಿ ಆಡತ್ತಿಲ್ಲ ಆಯಿ, ಹಬ್ಬ ಮಾಡೋಂಬ ಜೋರು ಜೋಕಾಲಿ ಆಡೋಂಬ ಅನ್ನತ್ತೀನಿ.
ಹ್ಞೂ, ಆಡ ಹೋಗು.
ಈಗ ಇಲ್ಲೇ ಮಸ್ತ್ ಕಟ್ಟ್ಯಾರಲ್ಲ ದುರ್ಗಾದೇವಿ ಗುಡಿ ಬಲ್ಲಿ, ಈಗ ಕಟ್ಟ್ಯಾರ.
ಹ್ಞೂ, ಕಟ್ಟೋಗು. ಆಡು ಕಟ್ಟಿದ್ರೆ ಆಡ ಹೋಗು.
ವರ್ಷಕ್ಕೊಮ್ಮೆ ಹಬ್ಬ ಬರ್ತದ ಬಾ ಆಯಿ, ಹಂಗೆ ಮಾಡಬೇಡ ಬಾ ಆಯಿ, ಬಾ ಹಿಡಿ.
ನಾ ಆಡಂಗಿಲ್ಲ. ಅಯ್, ನೀ ಎಂತ ಇದು ಅದೇಪ್ಪ, ಸರಿ ಹೋಗ ನಡಿಯಕ.
ಏ ಹೊಡಿ ಆಡಿ ಎಟ್ಟ ಹೊಡಿ ಆದ್ರ ಅದ್ರಲ್ಲಿ ಹೋಗೋಣಂತ ಆಡಕ್ಕೆ ಹೋಗುನ್ ಬಾಯ್.
ಅಯ್, ನಿನಗೆ ಹೊಡೆದು ಎದಕ್ಕೆ, ನಾ ಆಡೋದು ಎದಕ್ಕೆ ಹೋಗು. ನನ್ನ ಮುಗಿದೋದು ನೂರ ಐದು ವರ್ಷ ಆಗ್ಯಾವ.
ಅದಕ್ಕೆ ಬಾಯಿ. ನಿನ್ನ
ಹಾಂ,
ನೂರ ಐದು
ನೂರ ಐದು.
ಇನ್ನ ಬದುಕ್ತಿ ನೀನು, ಇನ್ನ ವಯಸ್ಸು ಭಾಳ ಐತಿ ನಿನಗ, ಬಾ.
ಯಾಕೆ ಒಲ್ಲೆಪ್ಪ, ನಾ ಬದುಕುದು ಬೇಡ, ಸಾಕು ನಾವು ದೇವ್ರ ಕಣ್ಣು ಮುಟ್ಟದೆ.
ಹಂಗೆ ಅನ್ಬೇಡ ಅಯ್ಯ, ಭಾಳ ಆಯಸ್ಸದ ನಿನಗ.
ಹ್ಞೂ, ಇರಲಿ ಹೋಗು.
ಮತ್ತು ಮತ್ತೆ ಈಗ ನಾ ಯಾರ ಜೋಡ ಆಡ್ಲಿ ಜೋಕಾಲಿ?
ಏನು
ಜೋಕಾಲಿ ಯಾರ ಜೋಡ ಆಡ್ಬೇಕು? ನೀನು ಜೋಡ ಒಂದು ಸರಿ ಆಡ್ ಬರ್ತೀನಿ ದುರ್ಗಾದೇವಿ ಗುಡಿ ಹೋಗುನ್ ಬಾ ಬಾಯ್.
ಆಡೋಗು, ನಾನು ಹುಟ್ಟ ಆಡಿಲ್ಲ.
ಇದು ಹಾಕೋ, ಆದ್ರೆ ಒಂದು ವಿಡಿಯೋ ಮಾಡೋಣ.
ನಾವು ಅದೇಪ್ಪ ಹೋಗ.
ಇದು ಏನು ಮಾಡಲ್ಲ ಇದು.
ಅದು ಏನು ಮಾಡೋದು ಬೇಡ, ನಮ್ಗೆ ಹಾಕೋದು ಬೇಡ, ಸರಿ ಹೋಗ.
ಆಯ್ತಳ ಹೋಗ್ಲಿ ಆಯಿ. ಮತ್ತೀಗ ಹಬ್ಬ ನೋಡ, ನಾನು ಹಬ್ಬ ಮಾಡಲ್ಲ ನೋಡಿ, ಇದೇ ಹಳಿಯರ್ ಬಿಮ್ಮಾಗೆ ಇರ್ತೀನಿ ನೋಡಿ.
ಹೋಗು. ಹಾಂ, ಮಾಡ್ಲಿಕ್ಕೆ ಕಟ್ಟೋತ್ ಹೋಗು.
ಹಾಂ ನೋಡಿದ್ರಲ್ಲ ನಮ್ಮ ಆಯಿ ಹೆಂಗೆ ಕಡಕ್ಕದಾಳ. ಬಿಟ್ರ ಕತಮ್ಮ ಬಡಗಿಲಿ ಇಟ್ಟೋರ ಐದು ನೂರ ಐದು ವಯಸ್ಸಿಗೆ ಆಯಿಗೆ, ಆದ್ರೂ ಖಡಕ್ ಮಾತಾಡ್ತಾಳ ನಮ್ಮ ಆಯಿ.